ನಿರ್ದೇಶಕ Tharun Sudhir ಮತ್ತೆ ಸೋನಾಲ್ ಅವರ ಒಂದು ಮದುವೆನ ಕಣ್ತುಂಬಿಕೊಳ್ಳೋಕೆ ಅಭಿಮಾನಿಗಳು ವೇಟ್ ಮಾಡ್ತಾ ಇದ್ದಾರೆ. ಎಸ್ ಹೌದು, ಈಗಾಗಲೇ ಮದುವೆಯ ಇನ್ವಿಟೇಷನ್ ಕಾರ್ಡ್ ತುಂಬಾನೇ ವೈರಲ್ ಆಗಿದೆ. ಹಾಗಾದ್ರೆ ರಿಸೆಪ್ಷನ್ ಯಾವಾಗ, ಮದುವೆಯ ದಿನಾಂಕ ಯಾವತ್ತು, ಸೊ ಕಂಪ್ಲೀಟ್ ಡೀಟೇಲ್ಸ್ ವಿಡಿಯೋದಲ್ಲಿ ಸಹ ನೋಡ್ಬೋದು. Tharun Sudhir ಒಳ್ಳೊಳ್ಳೆ ಸಿನಿಮಾಗಳನ್ನ ನಿರ್ದೇಶನ ಮಾಡಿ ಸೂಪರ್ ಹಿಟ್ ಆದವರು. ಇನ್ನ ಸೋನಾಲ್ ಅವರ ಬಗ್ಗೆ ಹೇಳೋದೇ ಬೇಕಿಲ್ಲ, ಅವರು ಕೂಡ ಒಳ್ಳೊಳ್ಳೆ ಸಿನಿಮಾಗಳನ್ನ ನಟಿಸುತ್ತಾ ಬಂದಿದ್ದಾರೆ. ಸೊ ಇವರ ಒಂದು ಸಿನಿಮಾ ಬನಾರಸ್ ಅಂತ ಆಗಿರ್ಬೋದು, ನಂತರ ರಾಬರ್ಟ್ ಸಿನಿಮಾ ಆಗಿರ್ಬೋದು, ಎಲ್ಲವನ್ನೂ ಕೂಡ ನೋಡಿರ್ತಾರೆ. ಜೊತೆಗೆ ಹೊಸಬರ ಜೊತೆ ಕೂಡ ಸಿನಿಮಾದಲ್ಲಿ ನಟಿಸಿ ತುಂಬಾನೇ ಹೆಸರುವಾಸಿ ಆದಂತವರು ಸೋನಾಲ್. ಹಲವು ವರ್ಷಗಳಿಂದ ಪ್ರೀತಿಯಲ್ಲಿ ಇದ್ದರಂತೆ ತರುಣ್ ಅವರು. ಈ ಒಂದು ವಿಚಾರವನ್ನ ಇತ್ತೀಚೆಗಷ್ಟೇ ದೊಡ್ಡದಾಗಿ ಒಂದು ವಿಚಾರವನ್ನು ಕೂಡ ತಿಳಿಸ್ತಾರೆ. ಸೊ ಎಲ್ಲರೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಸದ್ಯಕ್ಕೆ ಮದುವೆ ಯಾವಾಗ ಅಂತ ನೋಡೋದಾದ್ರೆ 10ನೇ ತಾರೀಕು ಮತ್ತೆ 11ನೇ ತಾರೀಕು. ಸೊ 10ನೇ ತಾರೀಕು ರಿಸೆಪ್ಷನ್ ಕಾರ್ಯಕ್ರಮ ನಡೀತಾ ಇದೆ. 11ನೇ ತಾರೀಕು ಒಂದು ಮುಹೂರ್ತದ ಸಂಭ್ರಮ ಅಂತಾನೆ ಹೇಳ್ಬೋದು. ತಾಳಿಯನ್ನ ಕಟ್ಟುವುದನ್ನು ಕೂಡ ನೋಡ್ಬೋದು. ಅವರ ಒಂದು ರಿಸೆಪ್ಷನ್ ಕಾರ್ಯಕ್ರಮಕ್ಕೆ ಸಾಕಷ್ಟು ಸೆಲೆಬ್ರಿಟೀಸ್ಗಳು ಬರ್ತಾರೆ, ಜೊತೆಗೆ ಮದುವೆಗೂ ಸಹ ಬರ್ತಾರೆ. ಈ ಒಂದು ಮದುವೆ ನಡೀತಾ ಇರೋದು ಪೂರ್ಣಿಮಾ ಪ್ಯಾಲೇಸ್ ನಲ್ಲಿ. ದೊಡ್ಡ ಮಟ್ಟಿಗೆ ಗ್ರ್ಯಾಂಡ್ ಆಗಿ ಒಂದು ಅರೇಂಜ್ಮೆಂಟ್ಸ್ ಎಲ್ಲ ಮಾಡುತ್ತಾರೆ. ಸೊ ಕಂಪ್ಲೀಟ್ ಆಗಿ ಎಲ್ಲ ಒಂದು ಸೆಲೆಬ್ರಿಟೀಸ್ ಗಳನ್ನ ಒಂದು Tharun Sudhir ಅವರ ಒಂದು ಮದುವೆಯಲ್ಲಿ ಕಣ್ ತುಂಬಿಕೊಳ್ಬಹುದು. ಈಗಾಗಲೇ ಮದುವೆನ ವೀಕ್ಷಣೆ ಮಾಡೋಕೆ ಅಭಿಮಾನಿಗಳು ಸಹ ವೇಟ್ ಮಾಡ್ತಾ ಇದ್ದಾರೆ. ನಿಮ್ಗೂ ಕೂಡ ಈ ಒಂದು ಜೋಡಿ ಇಷ್ಟನ? ತುಂಬಾನೇ ಕ್ಯೂಟ್ ಕಪಲ್ ಅಂತ ಈಗ ಎಲ್ಲರೂ ಕೂಡ ವಿಶ್ ಮಾಡಿದ್ದು. ಸ್ಯಾಂಡಲ್ವುಡ್ ವಲಯದಲ್ಲಿ ಇದೀಗ ಒಂದು ನೂತನವಾದಂತಹ ಜೋಡಿ ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಈಗಾಗಲೇ ಸಾಕಷ್ಟು ರೀತಿಯಲ್ಲಿ ಸಿನಿಮಾಗಳನ್ನ ಮಾಡಿದ್ದಾರೆ Tharun Sudhir ಅವರು, ಮುಂದೆನೂ ಕೂಡ ಮಾಡ್ತಾರೆ. ಜೋಡಿಯಾಗಿದೆ, ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬೇಡಿ.